ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಎಲ್ಲರೂ ಕೂಡ ಅಪ್ಡೇಟ್ ಕೊಡ್ತಾ ಇದ್ದಾರೆ. ಹಾಗಾದ್ರೆ ಅನ್ನಭಾಗ್ಯ ಯೋಜನೆಯ ಹಣ ಯಾವಾಗ ಬರುತ್ತೆ? ಸೊ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ನಾವು ಕ್ಲಾರಿಟಿ ಸಿಗ್ತಾ ಇದೆ, ಆದ್ರೆ KH ಮುನಿಯಪ್ಪನವರು ಏನೂ ಕೂಡ ಅಪ್ಡೇಟ್ ಕೊಡ್ತಾ ಇಲ್ಲ ಅಂತ ನೀವು ಕೇಳ್ತಾ ಇದ್ರಿ. ಸೊ ಇದೀಗ ಬಂದಿರುವಂತಹ ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟು ಈ ಒಂದು 4 ತಿಂಗಳ ಹಣ ಬರಬೇಕಾಗಿದೆ. ಸಾರಿ, 4 ಅಲ್ಲ 5. ಯಾಕಂದ್ರೆ ಸೆಪ್ಟೆಂಬರ್ದು ಕೂಡ ನಮಗೆ ಬರಬೇಕಲ್ವಾ. ಈಗ ನೋಡಿ, ಮೇ, ಜೂನ್, ಜುಲೈ, ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳದು ಕೂಡ ಹಣ ಬರಬೇಕಾಗಿದೆ. ಸೊ ಈ 5 ತಿಂಗಳ ಹಣ ನಮಗೆ ಬಂದಿದ್ದೆ ಆದ್ರೆ ಸುಮಾರು 3400 ಹಣ ಜಮಾ ಆಗತ್ತೆ. 5 ಜನ, ಒಂದು 4 ಜನ ಇದ್ರ ಮನೆಯವರಿಗೆ, 4 ಜನ ಯಾರು ಕುಟುಂಬದಲ್ಲಿ ಸದಸ್ಯರಿರ್ತಾರೆ ನೋಡಿ, ಸೊ ಅವರಿಗೆ 3400 ಹಣ ಜಮಾ ಆಗತ್ತೆ. ಅಥವಾ 5 ಜನ ಒಂದು ಕುಟುಂಬದಲ್ಲಿದ್ರೆ 4000ವರೆಗೂ ಕೂಡ ಹಣ ಜಮಾ ಆಗತ್ತೆ. ಸೊ ಈ ಕಡೆಗೆ ಗೃಹಲಕ್ಷ್ಮಿ ಯೋಜನೆ 6000 ರೂಪಾಯಿ, ಈ ಕಡೆ 4000 ರೂಪಾಯಿ ಅಂದ್ರೆ ಟೋಟಲಿ 10,000 ರೂಪಾಯಿ ಹಣ ಆದ್ರೂ ನಿಮಗೆ ಸರ್ಕಾರದಿಂದ ಬರಬೇಕಾಗಿರುವಂಥದ್ದು. ಸೊ ಹಾಗಾದ್ರೆ ಇದ್ರ ಬಗ್ಗೆ ಬನ್ನಿ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ಅನ್ನಭಾಗ್ಯ ಯೋಜನೆ ಹಣ ಯಾವಾಗ ಜಮಾ ಆಗ್ತಾ ಇದೆ, ಯಾವ್ಯಾವ ತಿಂಗಳ ಹಣ ಜಮಾ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ನಿಮಗೆ ಸಂಪೂರ್ಣವಾಗಿ ಮಾಹಿತಿನೇ ಅರ್ಥ ಆಗ್ಬಿಡುತ್ತೆ, ಓಕೆನಾ? ಸೊ ಒಂದ್ ಸಾರಿ ವಿಡಿಯೋನ ವಾಚ್ ಮಾಡಿ, ಸೊ ಮತ್ತೊಂದು ಸಾರಿ ವಿಡಿಯೋ ಬೇರೆ ಬೇರೆ ವಿಡಿಯೋಗಳನ್ನ ನೋಡುವಂತಹ ಅಗತ್ಯ ಬೀಳೋದಿಲ್ಲ. ಸೊ ಅಷ್ಟು ಕ್ಲಿಯರ್ ಆಗಿ ಮಾಹಿತಿನ ತಿಳಿಸ್ಕೊಟ್ಬಿಡ್ತೀನಿ. ಸೊ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟೆ ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ಡೈರೆಕ್ಟಾಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ. ಇಲ್ಲಿ ನೋಡಿ ವೀಕ್ಷಕರೇ, ಮೊದಲನೇದಾಗಿ ನಿಮಗೆ ಒಂದು ಕ್ಲಿಯರಿಟಿ ಕೊಡ್ತಾ ಇದ್ದೀನಿ. ಸೊ ಇಲ್ಲಿ ನೋಡಿ, ಅವ್ರು ಏನು ಅಪ್ಡೇಟ್ ಕೊಡ್ತಾರೆ ನೋಡಿ, ಸೊ ಅದನ್ನೇ ನಾವು ನಿಮ್ಮ ಮುಂದೆ ತಂದು ಇಡ್ತಾ ಇರುವಂಥದ್ದು ಮುಖ್ಯವಾಗಿ, ಓಕೆನಾ? ಸೊ ಆ ರೀತಿ ಅಪ್ಡೇಟ್ ಕೊಡ್ತಾ ಇರುವಂಥದ್ದು. ಇಲ್ಲಿ ಅವರು ಡೇಟನ್ನು ಒಂದು ಫಿಕ್ಸ್ ಮಾಡ್ತಾರೆ. ಸೊ ಈಗ PM Kisan ಯೋಜನೆ ನಾಳೆನೇ ಬಿಡುಗಡೆ ಆಗಿದೆ, ಆಗುದಿದೆ 5ನೇ ತಾರೀಕು. ಸೊ ಸುಮಾರು ಅವರು ಯಾವುದೇ ಒಂದು ಕಾರಣಕ್ಕಾಗಿ ನಾಳೆ ಬಿಡುಗಡೆ ಮಾಡ್ಲಿಕ್ಕೆ ಆಗ್ಲಿಲ್ಲಪ್ಪ, ಅದು ಕೇಂದ್ರ ಸರ್ಕಾರದ, ಇದು ರಾಜ್ಯ ಸರ್ಕಾರದ ಬೇರೆ ಬೇರೆನೆ. ಆದರೆ ಇನ್ಫಾರ್ಮೇಶನ್ ಯಾವುದಾದ್ರೂ ಕೊಡ್ತಾ ಇರ್ತೀವಿ ಅಂದ ಬಳಿಕ ಅದು ಒಂದೇನೆ. ಸೊ ನೋಡಿ, ಈಗ ನಾಳೆ ಏನಾದರೂ ಒಂದು ಕಾರಣಾಂತರಗಳಿಂದ ಬಿಡ್ಲಿಕ್ಕೆ ಆಗ್ಲಿಲ್ಲಪ್ಪ, ಬಿಡುಗಡೆ ಮಾಡ್ಲಿಲ್ಲಪ್ಪ ಅಂದ್ರೆ ಇವ್ರು ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಅಂದ್ಬಿಡ್ತೀರಾ. ಸೊ ಅದು ವೀಕ್ಷಕರೇ, ಒಂದು ಕ್ಲಾರಿಟಿ ಏನಪ್ಪಾ ಅಂದ್ರೆ ನಿಮಗೆ ಅವ್ರು ಏನು ಇನ್ಫಾರ್ಮೇಶನ್ ಕೊಡ್ತಾರೋ ಅದನ್ನು ನಾವು ನಿಮ್ಮ ಮುಂದೆ ಬಂದು ತಲುಪಿಸ್ಲಿಕ್ಕೆ ಸಾಧ್ಯ ಅಷ್ಟೇ. ಅಲ್ಲಿ ಹೋಗಿ ನಾವು ಬಿಡುಗಡೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಅದು ಬಿಡುಗಡೆ ಮಾಡೋದು ಬಿಡೋದು ಅವ್ರ ಕೈಯಲ್ಲಿರುತ್ತೆ, ಆದರೆ ಇನ್ಫಾರ್ಮೇಷನ್ ಮಾತ್ರ ಕೊಡೋದು ನಮ್ಮ ಕೆಲಸ ಆಗಿರುತ್ತೆ. ಅದಕ್ಕೋಸ್ಕರ ಇನ್ಫಾರ್ಮೇಷನ್ ಕರೆಕ್ಟಾಗಿ ಕೊಟ್ಟಿರ್ತೀವಿ. ಸೊ ಫೇಕ್ ನ್ಯೂಸ್ ಅಂದ್ಕೊಂಡ್ರೆ ನಾವೇನು ಮಾಡ್ಲಿಕ್ಕೆ ಬರೋದಿಲ್ಲ. ಸೊ ಇಷ್ಟಂತ ಹೇಳ್ತಾ ಇದ್ದೀನಿ. ಸೊ ನೀವು ಅರ್ಥ ಮಾಡ್ಕೋತೀರಾ ಬಿಡ್ತೀರಾ ನಿಮಗೆ ಬಿಟ್ಟಿರೋದು. ಈಗ ನಾನು ಡೈರೆಕ್ಟಾಗಿ ಪಾಯಿಂಟ್ಗೆ ಬಂದ್ಬಿಡ್ತೀನಿ. ಇಲ್ಲಿ ನೋಡಿ, ಅನ್ನಭಾಗ್ಯದಲ್ಲಿ 5 ತಿಂಗಳ ಹಣ ಆದರೂ ಬರಬೇಕಾಗಿದೆ ಸದ್ಯಕ್ಕೆ, ಓಕೆನಾ? ಸೊ ಇದರಲ್ಲಿ ಸುಮಾರು 4000 ಹಣ ಆದರೂ ನಮಗೆ ಜಮಾ ಆಗಬೇಕಾಗಿದೆ. ಓಕೆ, ಸದ್ಯಕ್ಕೆ 2 ಕಂತಾದರೂ ನಮಗೆ ಜಮಾ ಮಾಡಿದ್ರೆ ಸಾಕಲ್ವಾ? ಯಾಕಂದ್ರೆ ಈಗ 5 ಕಂತುಗಳನ್ನ ಬಿಡುಗಡೆ ಮಾಡೋದು ಡೌಟ್ ಸದ್ಯಕ್ಕೆ, ಓಕೆನಾ? ಮೊದಲನೇದಾಗಿ ತಿಳ್ಕೊಳ್ಳಿ, 5 ಕಂತುಗಳನ್ನ ಬಿಡುಗಡೆ ಮಾಡಿದ್ರೆ ತಲೆ ಮೇಲೆ ತಟ್ಟು ಹಾಕೊಂಡು ಹೋಗ್ಬೇಕಾಗತ್ತೆ ಸರ್ಕಾರ. ಈ ಕಡೆ ಗೃಹಲಕ್ಷ್ಮಿ 6000, ಈ ಕಡೆ ಅನ್ನಭಾಗ್ಯದಲ್ಲಿ ಎಲ್ಲರಿಗೂ ಕೂಡ 4-4 ಸಾವಿರ ಬಿಡ್ತಾ ಹೋದ್ರೆ ಅಂದ್ರೆ ಆ ಒಂದು 5 ಜನರಿದ್ದ ಮನೆ ಸುಮಾರು ಹೆಚ್ಚಾಗಿ ಜನರೇ ಇರ್ತಾರೆ. ಆಲ್ಮೋಸ್ಟ್ BPL ration ಕಾರ್ಡ್ನಲ್ಲಿ ಆಲ್ಮೋಸ್ಟ್ ಒಂದು ಹಂತದಲ್ಲಿ ಸದಸ್ಯರು ಹೆಚ್ಚಾಗಿಯೇ ಇರ್ತಾರೆ. ಸೊ ಅದಕ್ಕೋಸ್ಕರ ಒಂದು ರೇಂಜಿನಲ್ಲಿ 5 ಜನ ಅಂತ ನಾನು ಹಿಡಿದಿದ್ದೀನಿ ಅಷ್ಟೇ. ಸೊ 4000 ಕೊಟ್ಟಿದ್ರು ಸಹಿತ 10,000 ಪ್ರತಿ ಮನೆಗೂ ಕೂಡ ಕೊಡಬೇಕಾಗತ್ತೆ. ಸರ್ಕಾರದ ಬಳಿ ಅಷ್ಟೊಂದು ಹಣ ಇದೆ ಇಲ್ವಾ ಮೊದಲೇ ಡೌಟ್ ಬರ್ತಾ ಇರುವಂಥದ್ದು. ಯಾಕಂದರೆ ಈಗಾಗಲೇ ನೋಡ್ಬೋದು ನೀವು, KH ಮುನಿಯಪ್ಪನವರು ಒಂದು ಅಪ್ಡೇಟ್ ಕೊಟ್ಟಿದ್ರು. ಸೊ ಈಗಾಗಲೇ ನಾನು ಆ ಸರ್ವೆಯನ್ನು ಮಾಡಿದ್ದೀವಿ. ಸರ್ವೆಯಲ್ಲಿ 93% ಫಲಾನುಭವಿಗಳು ಬರೀ ಪದಾರ್ಥಗಳನ್ನ ಕೊಡಿ ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರು. ಅದನ್ನು ಕೊಡಲಿಕ್ಕೆ ಮುಂದೆ ಕೂಡ ಆಗಿದ್ರು, ಅದರ ಬಗ್ಗೆ ಮಾತುಕತೆಯೂ ಕೂಡ ಆಗಿತ್ತು. ಸೊ ನೆಕ್ಸ್ಟ್ ಕೇಂದ್ರದಿಂದನೂ ಕೂಡ ಅಕ್ಕಿ ಕೊಡಲಿಕ್ಕೆ ಸಿದ್ಧ ಆಗಿತ್ತು. ಕೇಂದ್ರ ಸರ್ಕಾರ 28 ರೂಪಾಯಿ ಕೆಜಿಯಾಗಿ ಅಕ್ಕಿ ಕೊಡ್ತೇವೆ ಅಂತ ಹೇಳಿದ್ರು. ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, 28 ರೂಪಾಯಿ ಕೆಜಿಯಾಗಿ ಅಕ್ಕಿಯನ್ನು ಪ್ರತಿ ಯಾರು ಬೇಕಾದರೂ ರಾಜ್ಯದವರು ಕೂಡ ಖರೀದಿ ಮಾಡ್ಬೋದು. ಮೊದಲು ನಮ್ಮ ಕಡೆ ದಾಸ್ತಾನು ಇದ್ದಿದ್ದಿಲ್ಲ, ಈಗ ದಾಸ್ತಾನು ಇದೆ, ಬೇಕಾದರೆ ತಗೋಬಹುದು ಅಂತ ಹೇಳಿದಾಗ KH ಮುನಿಯಪ್ಪನವರು ಏನು ಮಾಡಿದ್ರು ಗೊತ್ತಿಲ್ಲ, ಸಿದ್ದರಾಮಯ್ಯನವ್ರ ಜೊತೆಗೆ ಮಾತನಾಡಿ ಸೊ ಅದನ್ನು ಕೂಡ ಕ್ಯಾನ್ಸಲ್ ಮಾಡ್ಕೊಂಡ್ಬಿಟ್ರು. ಅಕ್ಕಿ ಕೊಟ್ಟಿದ್ರು ನಡೀತು, 10 kg ಅಕ್ಕಿ ಕೊಟ್ಟಿದ್ರು ಕೂಡ ಎಲ್ಲರಿಗೂ ಕೂಡ ಒಳ್ಳೇದಾಗ್ತಾ ಇತ್ತು. ಯಾಕಪ್ಪ ಅಂದರೆ ಡೈರೆಕ್ಟಾಗಿ ನಮ್ಮ ಒಂದು ಕೈಯಲ್ಲಿನೇ ಸಿಗ್ತಾ ಇತ್ತು ಅಕ್ಕಿ. ನೆಕ್ಸ್ಟ್ ಪದಾರ್ಥಗಳನ್ನು ಕೂಡ ಕೊಟ್ಟಿದ್ರು ನಡೀತಿತ್ತು, ಡೈರೆಕ್ಟಾಗಿ ಕೈಯಲ್ಲೇ ಸಿಗ್ತಾ ಇತ್ತು. ಆದರೆ ಹಣ ಇವ್ರ ಮನಸ್ಸಿಗೆ ಬಂದಂಗೆ ಅಮೌಂಟನ್ನು ಹಾಕ್ತಾರೆ. ಈಗ 5 ತಿಂಗಳು ಬಿಟ್ಟರು ಇನ್ನೂ 2-3 ತಿಂಗಳು ಕೂಡ ಬಿಡ್ಬೋದು, ಈ ರೀತಿನೂ ಕೂಡ ಆಗ್ಬೋದಲ್ವಾ. ಸೊ ಈಗ ಹಾಕ್ತೇನೆ ಆಗ ಹಾಕ್ತೇನೆ ಅನ್ಕೊಂತ ಇನ್ನೂ ಕೂಡ ಹೆಚ್ಚಾಗಿ ಹೋಗ್ಬೋದು. ಇನ್ನೊಂದು, ಮಹಿಳೆಯರು ಹೆಚ್ಚಾಗಿ ಗೃಹಲಕ್ಷ್ಮಿ ಕಡೆಗೆ ಒಂದು ತಲೆ ಕೊಡ್ತಾ ಇದ್ರ ಹೊರತು anna bhagya yojane ಹಣ ಬರ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಯಾರು ಕೂಡ ತಲೆ ಹೆಚ್ಚಾಗಿ ಕೆಡಿಸ್ಕೋತಾ ಇಲ್ಲ, ಓಕೆನಾ. ಸೊ ಅದ್ರ ಬಗ್ಗೆ ನೀವು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದೆ ಆದರೆ ಮಾತ್ರ ನಿಮಗೆ ಹಣ ಬರಲಿಕ್ಕೆ ಸಾಧ್ಯ. ಅದ್ರ ಬಗ್ಗೆ ನೀವು ಒಂದು ಪ್ರತಿಭಟನೆಯನ್ನ ಮಾಡಿದ್ರೆ ಮಾತ್ರ ನಿಮಗೆ ಒಂದು ಬರಲಿಕ್ಕೆ ಸಾಧ್ಯ. ಸೊ ಇದನ್ನು ನಾನು ಪ್ರತಿಭಟನೆ ಮಾಡಿ ಅಂತ ಹೇಳ್ತಾ ಇಲ್ಲ, ಸೊ ನಿಮ್ ಬಿಟ್ಟಿದ್ದದು ಖರೆ. ಆದರೆ ಇಲ್ಲಿ ಅಪ್ಡೇಟ್ ಏನು ಸಿಗ್ತಾ ಇದೆ ಮತ್ತು ಇದ್ರ ಬಗ್ಗೆ ಏನು ಮಾಹಿತಿ ಕೊಡಬೇಕಾಗತ್ತಲ್ಲ ನಾನು ತಿಳಿಸ್ಕೊಡ್ತಾ ಇದ್ದೀನಿ ಅಷ್ಟೇ. ಸೊ ಸದ್ಯಕ್ಕೆ ಈಗ KH ಮುನಿಯಪ್ಪನವರು ಏನು ಅಪ್ಡೇಟ್ ಕೊಟ್ಟಿದ್ದಾರೆ ಅಂದರೆ, ಇದ್ರ ಬಗ್ಗೆ ನಿರ್ಧಾರ ಆಗಿಲ್ಲ. ಪದಾರ್ಥಗಳನ್ನು ನಾವು ಏನು ಸಚಿವ ಸಂಪುಟ ಕೊನೆಯದಾಗಿ ನಡೆಸಿದ್ರು, ಅಲ್ಲಿ ಕೊನೆಯದಾಗಿ ಒಂದು ಸಿದ್ದರಾಮಯ್ಯನವರ ಒಪ್ಪಿಗೆ ಬೇಕಾಗಿತ್ತು. ಅಲ್ಲಿ ಏನು ಸಚಿವ ಸಂಪುಟದಲ್ಲಿ ಏನು ಮಾತುಕತೆ ಮಾಡಿದ್ರು ಗೊತ್ತಿಲ್ಲ, ಆದರೆ ಕೊನೆಯದಾಗಿ ಈ ಒಂದು ಹಣ, ಈ ಒಂದು ಪದಾರ್ಥಗಳನ್ನು ಕೊಡೋದು ಬೇಡ ಅಂತ ಹೇಳಿ ಇದನ್ನು ನಿಲ್ಲಿಸಿಬಿಟ್ಟಿದ್ದಾರೆ. ಈಗಾಗಲೇ ಟೆಂಡರ್ ಮುಖಾಂತರ ಗುಜರಾತ್ನಿಂದನೂ ಕೂಡ ಉಪ್ಪು ಬರ್ತಾ ಇತ್ತು. ಉಳಿದ ಎಲ್ಲ ಪದಾರ್ಥಗಳು ಬೇಳೆ, ಎಣ್ಣೆ ಆಗಿರಲಿ, ಸಕ್ಕರೆ ಆಗಿರಲಿ, ಸೊ ನಮ್ಮ ಕರ್ನಾಟಕ ರಾಜ್ಯದಲ್ಲಿನೇ ಬೆಳವಣಿಗೆ ಆಗ್ತಾ ಇತ್ತು, ಬೆಳೆ ಆಗ್ತಾ ಇತ್ತು. ಸೊ ಇಲ್ಲಿನ ಒಂದು ಕಲೆಕ್ಟ್ ಮಾಡಿಕೊಂಡು ನಮಗೆ ಕೊಡಬಹುದಾಗಿತ್ತು, ಆದರೆ ಅದನ್ನು ಕೂಡ ಕ್ಯಾನ್ಸಲ್ ಮಾಡಿದ್ರು. ಸೊ ಈಗ ಹಣ ಕೊಡ್ತಾ ಇದ್ದಾರೆ, ಹಣನೂ ಕೂಡ ಕ್ಲಿಯರ್ ಆಗಿ ಕೊಡಬೇಕಲ್ವಾ, ಹಣನೇ ಕೊಡ್ತೇವೆ ಅಂತ ಹೇಳಿದ್ದಾರೆ. ಸೊ ಈ ಒಂದು ಹಣ ಆದರೂ ಅಮೌಂಟ್ ಆದರೂ ನಮಗೆ ಕ್ಲಿಯರ್ ಆಗಿ ಕೊಟ್ಟಿದ್ರೆ ಒಳ್ಳೇದಾಗ್ತಾ ಇತ್ತು. ಆದರೆ ಇನ್ನೂ ಕೂಡ ಹಣ ನಮಗೆ ಜಮಾ ಆಗಿಲ್ವಾ, ಮೇ ತಿಂಗಳು ಹಿಡ್ಕೊಂಡು ಯಾವ ಕಂತುಗಳು ಕೂಡ ಜಮಾ ಆಗಿಲ್ಲ. ಸೊ ಆದಷ್ಟು ಬೇಗ ಶೀಘ್ರದಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಮಾತ್ರ ಅಪ್ಡೇಟ್ ಕೊಟ್ಟಿದ್ದಾರೆ ಇಲ್ಲಿ KH ಮುನಿಯಪ್ಪನವರು, ಓಕೆನಾ. ಸೊ ಒಂದು ಕ್ಲಿಯರಿಟಿ ಇರಲಿ ನಿಮಗೆ. ಸೊ ಇದುವರೆಗೂ ನಿಮಗೆ ಹಣ ಬರಬೇಕು ಅಂದರೆ ಈ ಒಂದು ಪದಾರ್ಥಗಳನ್ನು ಕೇಳಿದ್ದೆ ಆದರೆ ನೀವು ಹೆಚ್ಚಾಗಿ ಪದಾರ್ಥಗಳಾಗಿರಲಿ ಅಕ್ಕಿ ಕೇಳಿ ನಡೆಯುತ್ತೆ. ಯಾಕಂದರೆ ಡೈರೆಕ್ಟಾಗಿ ನಿಮ್ಮ ರೇಷನ್ ಅಂಗಡಿಗಳಲ್ಲಿನೇ ನಿಮಗೆ ಸಿಕ್ಬಿಡುತ್ತೆ. ನೀವು ಹಣ ಬರುತ್ತೆ, ಇವತ್ತು ಬರುತ್ತೆ, ಅವತ್ತು ಬರುತ್ತೆ ಅಂತ ಕಾಯ್ಕೋತ್ಕೊಂಡಿರುವಂತಹ ಅವಶ್ಯಕತೆ ಇಲ್ಲ. ಯಾವಾಗ ರೇಷನ್ ತಗೋತಾ ಹೋಗಿರ್ತೀರ, ಸೊ ಅಲ್ಲಿನೇ ಸಿಕ್ಬಿಡುತ್ತೆ. ಆದರೆ ಅಮೌಂಟ್ ಏನಿದೆಯಲ್ಲ, ಇವರು ಯಾವಾಗ ಬೇಕಾದರೂ ಕೂಡ ಹಾಕ್ಬೋದು, ಒಂದು ತಿಂಗಳು ಹಾಕದೇನೆ ಇರ್ಬೋದು, ಒಂದು ತಿಂಗಳು ಹಾಕ್ಬೋದು. ಸೊ ಈ ರೀತಿ ಮಾಡ್ತಾ ಇದ್ದಾರೆ. ಸೊ ಇದು ನಿಮಗೆ ಅಮೌಂಟ್ ಹೆಚ್ಚಾಗಿ ಬರುವಂತಹ ಚಾನ್ಸಸ್ ಕಡಿಮೆ. ಅದಕ್ಕೋಸ್ಕರ ನಮ್ಮ ಕೈಗೆ ಸಿಗುವಂತಹದ್ದನ್ನು ನಾವು ಪಡ್ಕೋಬೇಕಲ್ವಾ ಮುಖ್ಯವಾಗಿ. ಸೊ ಅದಕ್ಕೋಸ್ಕರ ಆಲ್ಮೋಸ್ಟ್ ಎಲ್ಲರೂ ಕೂಡ ಪದಾರ್ಥಗಳನ್ನ ಕೇಳಿ ಅಥವಾ ಅಕ್ಕಿನೇ ಕೇಳಿ, ಆದರೆ ಹಣ ಯಾರೂ ಕೇಳಲಿಕ್ಕೆ ಹೋಗ್ಬೇಡಿ. ಇದು ನನ್ನ ಕಡೆಯಿಂದ ಸಜೆಷನು. ಸೊ ಮತ್ತೆ ಬಹಳಷ್ಟು ಫಲಾನುಭವಿಗಳು ಕೂಡ ಕಮೆಂಟಲ್ಲಿ ಅದನ್ನೇ ಹೇಳಿದ್ದಾರೆ. ಸೊ ಮುಖ್ಯವಾಗಿ ನಮಗೆ ಕೈಯಲ್ಲಿ ಸಿಗುವಂತಹ ಅಂದರೆ ರೇಷನ್ ಅಂಗಡಿಗಳಲ್ಲಿ ಸಿಕ್ಬಿಟ್ರೆ ಮುಗಿದೋಯ್ತು. ಅಮೌಂಟೇ ಕೊಡಲಿ, ಆದರೆ ರೇಷನ್ ಅಂಗಡಿದವರೇ ನಮಗೆ ಕೊಟ್ಬಿಡ್ಲಿ, ಓಕೆನಾ? ನಾವು ರೇಷನ್ ತೊಗೊಳಿಕ್ಕೆ ಹೋಗ್ತಿರ್ತೀವಲ್ಲ, ಅಲ್ಲಿ ಅಕ್ಕಿಗಳನ್ನು ತೊಗೋತೀವಿ, ಅಲ್ಲೇ 5 kg ಅಕ್ಕಿ ಬದಲಾಗಿ ಹಣ ಕೊಟ್ಬಿಟ್ರೆ ಸಂಪೂರ್ಣವಾಗಿ ಮುಕ್ತಾಯವಾಗತ್ತೆ, ಹೌದಲ್ವಾ? ಸೊ ಕ್ಲಿಯರಿಟಿ ಇರುತ್ತೆ. ಇಲ್ಲಪ್ಪ ಅಂದರೆ ಈ ಸರ್ಕಾರದವರು DBT ಮುಖಾಂತರ ಹಣ ಹಾಕೋದಾದರೆ ಡಿಲೇ ಮಾಡ್ತಾರೆ, 100% ಡಿಲೇ ಆಗೋದು. ಸೊ ಅವಾಗ ನಮ್ಮ ಖಾತೆಗೆ ಹಣ ಜಮಾ ಆಗುತ್ತೆ, ಒಂದು ತಿಂಗಳು ಇನ್ನೊಂದು ತಿಂಗಳು ಹಣ ಜಮಾ ಆಗೋದಿಲ್ಲ. ಈ ರೀತಿ ಪ್ರಾಬ್ಲಮ್ಗಳು ಕ್ರಿಯೇಟ್ ಆಗ್ತವೆ. ಸೊ ಈಗಾಗಲೇ ಆಗಿದೇನೂ ಕೂಡ. ಈಗ ನಿಮ್ಗೆ ಸದ್ಯಕ್ಕೆ ರೀಸೆಂಟ್ಲಿ ಅದೇ ಇದೆ. ಈಗ ಈಗ 5 ಕಂತಾಗಾತು, ಇನ್ನೂ ಕೂಡ ಹಣ ಜಮಾ ಆಗ್ತಾ ಇಲ್ಲ. ಬಹಳಷ್ಟು ಫಲಾನುಭವಿಗಳು ಕೂಡ ವೇಟ್ ಮಾಡ್ತಾ ಇದ್ದಾರೆ. ಈ ಕಡೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಅಪ್ಡೇಟ್ಗಳು ಸಿಗ್ತಾ ಇದ್ದಾವೆ. ಇಲ್ಲಿ ಮುಖ್ಯವಾಗಿ Laxmi hebbalkar ಅವರು ದಿನೇ ದಿನೇ ಅಂದರೆ ಅಪ್ಡೇಟ್ ಕೊಡ್ತಾ ಇರ್ತಾರೆ, ಹಾ ಇವಾಗ ಜಮಾ ಮಾಡ್ತೀವಿ, ಸೊ ಇಷ್ಟೊಂದು ಹಣ ಬಿಡುಗಡೆ ಆಗ್ತಾ ಇದೆ, ಪ್ರೊಸೆಸಿಂಗನ್ನು ಕ್ಲಿಯರಿಟಿಯಾಗಿ ತಿಳಿಸ್ಕೊಡ್ತಾರೆ. ಹಾ ನಾನು ಇವತ್ತು ಬಿಡುಗಡೆ ಮಾಡ್ತೀನಿ, ಸೊ ಯಾವುದೇ ಒಂದು ಕಾರಣಕ್ಕಾಗಿ ಬಿಡುಗಡೆ ಮಾಡ್ಲಿಕ್ಕಾಗಿಲ್ಲ, ಈಗ ನೆಕ್ಸ್ಟ್ 2 ದಿನದಲ್ಲಿ ಅಂದರೆ ಮುಖ್ಯವಾಗಿ ಓಪನ್ ಆಗಿ ಹೇಳ್ಕೊಡ್ತಾರೆ, ಅದು ಮುಖ್ಯವಾಗಿರುವಂಥದ್ದು, ಹೌದಲ್ವಾ? ಇಲ್ಲಿ KH ಮುನಿಯಪ್ಪನವರು ಈ ರೀತಿ ಹೇಳ್ತಾ ಇಲ್ಲ, ಕ್ಲಿಯರಿಟಿ ಕೊಡ್ತಾ ಇಲ್ಲ. ಸೊ ನಾವು ಇಂದು ಬಿಡುಗಡೆ ಮಾಡ್ತೀವಂತ ಡೈರೆಕ್ಟಾಗಿ ಹೇಳ್ಬೇಕಲ್ವಾ ಈಗ ಬಿಡುಗಡೆ ಮಾಡೋರಿದ್ರೆ. ಇಲ್ಲ ಯಾವುದೇ ರೀತಿಯಾದಂತಹ ಅಪ್ಡೇಟೇ ಕೊಡೋದಿಲ್ಲಪ್ಪ ಅಂದರೆ ಸೊ ಇದು ಜನರಿಗೆ ಏನು ಅನ್ಸುತ್ತೆ, ಜನರಿಗೆ ಏನೂ ಕೂಡ ಅಪ್ಡೇಟ್ ಕೊಡ್ಲಿಕ್ಕೇನೆ ಸಾಧ್ಯ ಇಲ್ಲಪ್ಪ ಅಂದರೆ ಈ ಯೋಜನೆಗಳನ್ನು ಜಾರಿ ತರೋದರೆ ಯಾಕೆ? ಸೊ ಈ ರೀತಿ ಒಂದು ಕ್ವಶನ್ ಮಾರ್ಕ್ಗಳು ಕ್ರಿಯೇಟ್ ಆಗಿಬಿಡತ್ತವೆ. ಸೊ ಆದಷ್ಟು ಈಗ ಅತಿ ಶೀಘ್ರದಲ್ಲಿ ಅಂದಿದ್ದಾರೆ. ಸೊ ಅದನ್ನು ಡೇಟ್ ಕೂಡ ಫಿಕ್ಸ್ ಮಾಡಿಲ್ಲ. ಆಲ್ಮೋಸ್ಟ್ ಈ ಒಂದು ಅಕ್ಟೋಬರ್ ಎಂಡ್ವರೆಗೂ ಕೂಡ ಅನ್ಸುತ್ತೆ ನನಗೆ. ಸುಮಾರು ಈ ಒಂದು ಅಕ್ಟೋಬರ್ ಕೊನೆಯ ವಾರವರೆಗೆ ನಾವು ವೇಟ್ ಮಾಡಲೇಬೇಕಂತ ಅನಿಸುತ್ತೆ. ಸದ್ಯಕ್ಕೆ ಅವರು ಅತಿ ಶೀಘ್ರ ಬಿಟ್ಟರೆ ಮತ್ತೆ ಏನೂ ಅಪ್ಡೇಟ್ ಕೊಟ್ಟಿಲ್ಲ. ಸೊ ನೋಡೋಣ, ವೇಟ್ ಮಾಡಿ. ಸೊ ಮತ್ತೆ ಆ ಒಂದು ನಿರ್ಧಾರ ಕೂಡ ಚೇಂಜ್ ಮಾಡುವಂತಹ ಚಾನ್ಸಸ್ ಕೂಡ ಇರುತ್ತೆ. ಯಾಕಂದರೆ ಮತ್ತೆ ಪದಾರ್ಥಗಳನ್ನು ಕೊಟ್ಟಿದ್ರು ಕೊಡಬಹುದು, ಅಥವಾ ಅಕ್ಕಿ ಕೊಟ್ಟರು ಕೊಡಬಹುದು. ಅದರಲ್ಲಿ ಹೆಚ್ಚಾಗಿ ಅವರು ಕೊಡುವಂತಹ ಚಾನ್ಸಸ್ ಏನಪ್ಪಾ ಅಂದರೆ ಹಣನೇ ಕೊಡ್ತಾರೆ. ಯಾಕಂದರೆ ಅವರು ಒಂದೆರಡು ತಿಂಗಳು ಲೇಟ್ ಮಾಡಿ ಕೂಡ ಕೊಡ್ಬೋದಲ್ವ. ಈ ಕಡೆ ಅಕ್ಕಿ ಕೊಡಬೇಕಂದ್ರೆ ಅಕ್ಕಿನಲ್ಲಿ ಅಮೌಂಟ್ ಕೊಡಲೇಬೇಕು ಅವರು ಕೇಂದ್ರ ಸರ್ಕಾರಕ್ಕೆ, ಆವಾಗ ಮಾತ್ರ ಅಕ್ಕಿ ಬರಲಿಕ್ಕೆ ಸಾಧ್ಯ. ಅಥವಾ ಪದಾರ್ಥಗಳನ್ನು ಕೊಟ್ಟಿದ್ರೆ ಅಲ್ಲಿ ಅಮೌಂಟನ್ನು ಹೂಡಿಕೆ ಮಾಡಲೇಬೇಕಲ್ವ. ಸೊ ಇಷ್ಟೆಲ್ಲನೂ ಕೂಡ ಖರ್ಚು ವೆಚ್ಚ ಆಗತ್ತೆ. ಸರ್ಕಾರ ಈ ಕಡೆ ಹಣ ಹಾಕೋದಾದರೆ ಲೇಟ್ ಕೂಡ ಆಗ್ಬೋದು, ಡಿಲೇ ಕೂಡ ಮಾಡ್ಬೋದು, ಅಮೌಂಟ್ ಹಾಕದೇನೆ ಇರ್ಬೋದು. ಸೊ ಈ ರೀತಿ ಅವರು ಕೈಯಲ್ಲಿದ್ದಂಗೆ ಮಾಡ್ತಾರೆ. ಸದ್ಯಕ್ಕೆ ಇಷ್ಟು ಅಪ್ಡೇಟ್ ಇದೆ, ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೋತೇನೆ. ಇಲ್ಲಿ ಅನ್ನಭಾಗ್ಯದಲ್ಲಿ ಏನು ನಡೀತಾ ಇದೆ, ಸೊ ಈ ರೀತಿ ಮಾಡಿದ್ರೆ ಈ ರೀತಿ ಆಗುತ್ತೆ ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋಕ್ಕೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಸೊ ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್.